ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನಿರೋದು ಈಗ ಸದ್ಯ ಕಾಶಿಯಲ್ಲಿ ನದಿ ದಂಡಿ ಹತ್ರ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಇದ್ದು ನಿಮಗೆ ಒಂದು ಏನೋ ಒಂದು ಒಳ್ಳೆ ಮೆಸೇಜ್ ಕೊಡ್ತೀನಿ ನೋಡಿ ಸ್ನೇಹಿತರೆ. ಯಾವ ಮೆಸೇಜ್ ಅಂತ ನಿಮ್ಗೆ ಬಹಳ ದರ್ಶನಕ್ಕೆ ಹೋಗಕ್ಕೆ ಅನುಕೂಲ ಆಗುವ ಒಂದು ಒಂದು ದ- ಒಂದು ಉಪಾಯ ಆಗುವಂತ ನಿಮ್ಗೆ ಒಂದು ಹೇಳ್ತೀನಿ ಸ್ನೇಹಿತರೆ. ಬಹಳ ಸುಸ್ತಾಗಿ ಬಂದಿರ್ತೀರ ಅಂತ ನಾನು ಹೇಳೋದಿದು. ನಾವೀಗ ದರ್ಶನ ಕಾಶಿ ವಿಶ್ವನಾಥ ದರ್ಶನ ಮಾಡಕ್ಕೋಸ್ಕರ ಅಂತ ಬರೋತ್ನೆ ನದಿಗೆ ಬರ್ತೀವಿ ಸ್ನೇಹಿತರೆ. ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ನದಿ ಬರ್ಬೇಕಾದ್ರೆ ನೀವು ಬರುತ್ತಾ ಕಾಶಿ ವಿಶ್ವನಾಥ ದೇಗುಲದ ಲೆಫ್ಟ್ ಲೆಫ್ಟ್ ಸೈಡ್ ದಾರಿ ಇರ್ತದೆ ಸ್ನೇಹಿತರೆ. ಆ ದಾರಿಗೆ ಉದ್ದಕ್ಕೆ ಬಂದ್ರ ನದಿಗೆ ಬರ್ತದೆ ಸ್ನೇಹಿತರೆ. ನದಿಯಲ್ಲಿ ಬಂದು ನೀವು ಗಂಗಾ ಸ್ನಾನ ಎಲ್ಲ ಜಳಕ ಮಾಡಿ, ನೀವು ಎಲ್ಲ ಜಳಕ ಮಾಡಿ ಫ್ರೆಶ್ ಅಪ್ ಆದ್ರ ನೀವು ಈಗ ಹಿಂದ್ಗಡೆ ಕಾಣ್ತಿರುವುದೇ ಇದು ರೈಟ್ ದಾರಿ, ಇದು ಮೇನ್ ಮುಖ್ಯ ದ್ವಾರ ಇದು ಕಾಶಿ ವಿಶ್ವನಾಥ ದರ್ಶನ ಪಡೆಯೋದಕ್ಕೆ. ನಮ್ಮ ಕಾಶಿಯಲ್ಲಿ ಇರೋದು ನಾಲ್ಕು ದಾರಿ ಇದಾವೆ ಸ್ನೇಹಿತರೆ. ಎಲ್ಲ ರೋಡ್ಗೆ ಅದಾವ ಸ್ನೇಹಿತರೆ. ಒಂದು ದಾರಿ ಒಂದ್ ಸಂಜೆ ಸುಮಾರು ಅಂದ್ರೆ ಒಂದು ಹತ್ತು ಸಾವಿರ ಜನ ನಿಂತಿರ್ತಾರೆ. ನೀವು ಬೆಳಗ್ಗೆ ನಿಂತ್ರೆ ಸಾಯಂಕಾಲ ಆಗುತ್ತೆ ಸರ್ ದರ್ಶನ. ಆದ್ರೆ ಇಲ್ಲಿ ಒಂದು ಒಳ್ಳೆ ಉಪಾಯ ಇದೆ ಸ್ನೇಹಿತರೆ. ಯಾರಾದ್ರೂ ಗಂಗಾ ಸ್ನಾನ ಮಾಡಿ ದರ್ಶನ ಪಡಿಬೇಕಂಬರ್ ನಿಮ್ಗೆಲ್ಲ ಬಹಳಷ್ಟು ಅನುಕೂಲ ಇದೆ. ಹೆಂಗೆ ಅಂದ್ರೆ ಈ ಮುಖ್ಯ ದ್ವಾರದಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೀಗ ಅಲ್ಲಿ ನೀವು ಎಡಕ್ಕೆ ಬರ್ಬೋದು ಸ್ನೇಹಿತರೆ. ಅಲ್ಲೇ ಇಲ್ಲೇ ಇದ ದ- ನದಿಗೆ ಬಿಡ್ತಾರೆ ಒಳ್ಳೆ ದರ್ಶನ ಮಾಡ್ಕೊಂಡು ಬೇಗ ಒಳ್ಳೆ ಬಂದು ಮತ್ತೆ ಹಿಂಗ ನದಿ ದಂಡೆ ಅಂತ ಇರುವಂತ ಎಲ್ಲ ಪುರಾತನ ದೇವಸ್ಥಾನಗಳನ್ನ ನಿಮ್ಗೆ ನೋಡಕ್ ಅನುಕೂಲ ಆಗ್ತದೆ ಸ್ನೇಹಿತರೆ. ಹಾಗೆ ಬೋಟಿನಲ್ಲಿ ಕೂಡ ಅಡ್ಡಾಡಕ್ಕೂ ನಿಮ್ಗೆ ಅನುಕೂಲ ಇರ್ತದೆ ಸ್ನೇಹಿತರೆ.